ರೈತರು ಕೃಷಿ ಮಾರುಕಟ್ಟೆಯಲ್ಲಿ ಮಾರಾಟ ಮಾಡುವ ಮೆಕ್ಕೆಜೋಳಕ್ಕೆ ಸರ್ಕಾರ ಬೆಂಬಲ ಬೆಲೆ ನೀಡಲು ಮುಂದಾಗಿರುವುದು ರೈತರಲ್ಲಿ ಹರ್ಷ ಮೂಡಿಸಿದೆ. ಈ ಕಾರಣಕ್ಕೆ ರೈತರು ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸುತ್ತೇವೆ ಎಂದು ರಾಜ್ಯ ರೈತ ಸಂಘದ ಕಾರ್ಯದರ್ಶಿ ಶಿವಾನಂದ ಇಟಗಿ ತಿಳಿಸಿದ್ದಾರೆ. ಅವರು ಮುಂಡರಗಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ಎಪಿಎಂಸಿಯಲ್ಲಿ ಮಾರಾಟ ಮಾಡಲಾಗುವ ಪ್ರತಿ ಕ್ವಿಂಟಲ್ ಮೆಕ್ಕೆಜೋಳಕ್ಕೆ ಸರ್ಕಾರವು 200ರಿಂದ 250 ಪ್ರೋತ್ಸಾಹಧನ ನೀಡಲು ಸರ್ಕಾರ ನಿರ್ಧರಿಸಿದೆ. ಇದರಿಂದ ರೈತರಿಗೆ ಸ್ವಲ್ಪ ಅನುಕೂಲವಾಗಲಿದೆ ಎಂದು ಹೇಳಿದ್ದಾರೆ. ತಾಲೂಕಿನಾದ್ಯಂತ ವಿಂಡ್ ಪವರ್ ಸ್ಥಾಪನೆಗಾಗಿ ರಸ್ತೆಗಳಲ್ಲಿ ಭಾರೀ ಗಾತ್ರದ ವಾಹನಗಳು ಓಡಾಡ್ತಾ ಇದ್ದು, ರಸ್ತೆಯೆಲ್ಲ ಹದಗೆಟ್ಟಿವೆ. ಕೂಡಲೇ ಸಂಬಂಧಪಟ್ಟ ಕಂಪನಿಗಳು ರಸ್ತೆ ದುರಸ್ತಿ ಮಾಡಿಸಬೇಕು ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಹುಚ್ಚಪ್ಪ ಹಂದ್ರಾಳ್, ಈರಣ್ಣ ಗಡ, ಚಂದ್ರಪ್ಪ ಗದ್ದಿ, ಯಮನಪ್ಪ ಭಜಂತ್ರಿ, ದ್ಯಾಮಣ್ಣ ವಾಲಿಕರ್, ತಿಮ್ಮಪ್ಪ ಉಪ್ಪಾರ್, ಚಂದ್ರಪ್ಪ ಬಳ್ಳಾರಿ, ಶ್ರೀನಿವಾಸ ಕೊರ್ಲಗಟ್ಟಿ, ಅಂತಪ್ಪ ತಿಪ್ಪಣ್ಣವರ್, ಗುರಪ್ಪ ಇಟಗಿ, ವೆಂಕಪ್ಪ ಬಂಡಿ ಸೇರಿದಂತೆ ಅನೇಕ ರೈತ ಮುಖಂಡರು ಹಾಜರಿದ್ದರು. Bureau report Arjun Hosmani, Prajapower TV, Mundargi.
ಏನದು ಕಂಪ್ನಿ ಸಮಸ್ಯೆ ಅಂತ ಗೊತ್ತಾಗುತ್ತೆ ಸರ್. ರೈತರಿಗೆ ಸರ್ಕಾರ ಎಷ್ಟು, ಸರ್ಕಾರ ಏನು ಆದೇಶ ಮಾಡೈತಿ, ಇವ್ರು ಏನಾರ ಕಂಪ್ನಿಯವ್ರು ಮೋಸ ಮಾಡಕತ್ತ ಗೊತ್ತಾಗ ನೇರವಾಗಿ ರೈತರ ಸಮ್ಮುಖದಲ್ಲಿ ಸಭೆ ಕರೆತ ಅದು ಉದ್ದೇಶ ಸರ್ ನಮ್ದು. ಸಭೆ ಕರೆದ್ಬಿಟ್ಟು ನೇರ ತೀರ್ಮಾನ ಆಗಿಬಿಡ್ತಾರೆ, ಯಾರ ಗೊಂದಲನೇ ಬೇಡ. ಹಾಗಾಗಿ ಶೀಘ್ರವೇ ತಹಶೀಲ್ದಾರ್ ಸಾಹೇಬರು ದಯವಿಟ್ಟು ಕಂಪ್ನಿಯವ್ರನ್ನ ಮತ್ತು ರೈತರ ಸಭೆ ಕರಿಬೇಕು. ರಸ್ತೆ ಎಲ್ಲ ಹದಗೆಟ್ಬಿಟ್ರು, ಎಲ್ಲಿ ಸೋಲಾರ್ ಕಂಪ್ನಿ ಮಾಡ್ಯಾವ ಎಲ್ಲ ದಾರಿ ಹದಗೆಟ್ಬಿಟ್ಟವು. ಅದಕ್ಕೆ ಶೀಘ್ರವೇ ರಸ್ತೆ ಅಭಿವೃದ್ಧಿ ಮಾಡಬೇಕು. ಒಂದೊಂದು ಪೋಲ್ಸ್ ನಿಲ್ಸಕ್ಕೆ ಸತಿಗೆ ಒಂದೊಂದು ಕಡೆ ಒಂದೊಂದು ಲಕ್ಷ ಕೊಟ್ಟವು ಸರ್, ಬೇರೆ ಬೇರೆ ಜಿಲ್ಲಾದಲ್ಲಿ, ಬೇರೆ ಬೇರೆ ತಾಲೂಕಿನಲ್ಲಿ. ನಮ್ಮ ತಾಲೂಕಿನಲ್ಲಿ ಅದೇ ರೀತಿ ರೈತರಿಗೂ ಕೂಡ ನ್ಯಾಯಯುತವಾದ ಬೆಲೆ ಸಿಗ್ಬೇಕಂತೇಳಿ ನಮ್ಗೆ ಒತ್ತಾಯ ಸರ್. ಪ್ರಪ್ರಥಮ ಭೂತಾಯಿ ಶರಣೆಂದು ಪತ್ರಿಕಾ ಮಾಧ್ಯಮ ಗುರುಬಂಧುಗಳಿಗೆ ನಮಸ್ಕರಿಸುತ್ತೆ, ನನ್ನ ಗೌರವ ರೈತ ಬಾಂಧವರಿಗೆ ನಮಸ್ಕರಿಸುತ್ತೆ. 29-12-2025ರಂದು ಮುಂಡರಗಿ ತಹಶೀಲ್ದಾರ್ ಅವರಿಗೆ ಒಂದು ಮನವಿ ಕೊಟ್ಟಿದ್ವಿ. ಕರ್ನಾಟಕ ಸರ್ಕಾರ ಮೆಕ್ಕೆಜೋಳ ಖರೀದಿ ಕೇಂದ್ರ ತೆರೆಯುವ ಸಂಬಂಧ ರಾಜ್ಯಾದ್ಯಂತ ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಇತ್ತು. ಆ ವಿಷಯವಾಗಿ ಕೇವಲ ನಮ್ಮದು ಮುಂಡರಗಿ ತಾಲೂಕಿಗೆ ಕೇವಲ 450 ಅರ್ಜಿ ಮಾತ್ರ ನೋಡಿದ್ರು. ಹಾಗಾಗಿ ಇನ್ನುಳಿದ ರೈತರು ಇದರಿಂದ ವಂಚಿತಗೊಳ್ತಾರೆ ಅಂತೇಳಿ ನಾವು ಸರ್ಕಾರಕ್ಕೆ ಒಂದು ಸಲಹೆ ನೀಡಿದ್ವಿ ಮೊನ್ನೆ 29 ತಾರೀಕಿಗೆ. ಸರ್ಕಾರ ಏನು ಮಾಡಿದ್ರೆ, ನಾವು ಸರಾಸರಿ ಪ್ರತಿ ಕ್ವಿಂಟಲ್ಗೆ 800 ರೂಪಾಯಿ ಅಂತ ಈಗ 50 ಕ್ವಿಂಟಲ್ 40,000 ಮಟ್ಟ ನಮ್ದು ಪರಿಹಾರ ಕೊಡ್ರಿ, ಪ್ರೋತ್ಸಾಹಧನ ಕೊಡಿ ಅಂತೇಳಿ ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ವಿ. ಆದ ಕಾರಣ ಸರ್ಕಾರ ಅದನ್ನ ಅರಿತು ಖರೀದಿ ಕೇಂದ್ರದಿಂದ ನಮ್ಗೆ ಸರ್ಕಾರಕ್ಕೆ ಹೊರೆನಾಕತಿ, ಟ್ರಾನ್ಸ್ಪೋರ್ಟ್ ಸಮಸ್ಯೆ ಆಗುತ್ತೆ ಅಂತ ಹೇಳಿ 2150 ರೂಪಾಯಿಗಳಂತೆ ಪ್ರತಿ ಕ್ವಿಂಟಲ್ಗೆ ರಾಜ್ಯ ಸರ್ಕಾರ ಆದೇಶ ಮಾಡಿ, 1900ಕ್ಕಿಂತ ಕಡಿಮೆ ಆದರೆ APMCಯಲ್ಲಿ ಮಾರಿದರೆ ಅವ್ರಿಗೆ 750 ರೂಪಾಯಿ ಪ್ರೋತ್ಸಾಹಧನ, 1950 ಮಾತಂದ್ರೆ 700 ರೂಪಾಯಿ ಪ್ರೋತ್ಸಾಹಧನ ಅಂತೇಳಿ ಘೋಷಣೆ ಮಾಡಿ ಸರ್. 2150 ಅಂತಂದ್ರೆ ಏನು ರೈತರು ಮಾರಿದಂದ್ರೆ ಅವ್ರಿಗೆ ಯಾವುದೇ ರೀತಿಯಿಂದ ಪ್ರೋತ್ಸಾಹಧನ ಇಲ್ಲ. ಅದನ್ನು UMP ತಂತ್ರಾಂಶದಲ್ಲಿ ಮುಂಡರಗಿ APMCಯಲ್ಲಿ ಅರ್ಜಿ ಹಾಕ್ಬೇಕು ಸರ್. ನಾವು ಒಂದು ತಿಂಗಳ ಕಾಲ ಅವಕಾಶ ಐತೆ ಹಾಕಕ್ಕೆ. ನಮ್ಗೆ ನಮ್ಮ ಜಿಲ್ಲೆಗೆ 3,86,000 ಲಕ್ಷ ಟನ್ ಆದೇಶ ಮಾಡ್ಯಾರ ಸರ್ಕಾರ. ಅದಕ್ಕೆ ಇದರ ಸದುಪಯೋಗವನ್ನು ಎಲ್ಲ ರೈತರು ಹೆಚ್ಚಿನ ರೀತಿಯಲ್ಲಿ ಸದುಪಯೋಗ ಪಡ್ಕೊಂಡು ಮುಂಡರಗಿ APMCಯಲ್ಲಿ ಅರ್ಜಿ ಹಾಕ್ಬೇಕಂತೇಳಿ ವಿನಂತಿಸ್ಕೊಳ್ತಾನೆ. ಇವತ್ತಿನ ದಿನಮಾನಗಳಲ್ಲಿ.